ಸಿಎಂ ತಪ್ಪೇ ಮಾಡಿಲ್ಲ ಅನ್ನೋದಾದರೆ ರಾಜೀನಾಮೆ ಕೊಡುವಂಥ ಪ್ರಶ್ನೆಯೇ ಇಲ್ಲ ಅಂತ ಸಿಎಂ ಪರವಾಗಿ ಬ್ಯಾಟಿಂಗ್ ಮಾಡಿದ್ದಾರೆ ಶಾಸಕ ಡಾಕ್ಟರ್ ಅಜಯ್ ಸಿಂಗ್. ಸಿಎಂ ತಪ್ಪೇ ಮಾಡಿಲ್ಲ, ರಾಜೀನಾಮೆ ಕೊಡೋ ಪ್ರಮೇಯವೇ ಇಲ್ಲ ಅನ್ನೋದು ಅಜಯ್ ಸಿಂಗ್ ಮಾತು. ಬಿಜೆಪಿಯವರು, ಈ ವಿಜಯೇಂದ್ರ ಅವರು ಹತಾಶರಾಗ್ಬಿಟ್ಟಿದ್ದಾರೆ. ಸಿಎಂ ರಾಜಕೀಯ ಜೀವನದಲ್ಲಿ ಒಂದು ಕಪ್ಪು ಚುಕ್ಕೆ ಸಹ ಇರಲಿಲ್ಲ. ಬಿಜೆಪಿಯವರು ಏನಿದ್ರು ಬರೀ ಬ್ಯಾಕ್ ಡೋರ್ನಿಂದ ಎಂಟ್ರಿ ಪಡೆದುಕೊಳ್ತಾರೆ. ಇವತ್ತು ಕೇಂದ್ರದವರು ಅವರಿಗೆ ಸ್ಪಷ್ಟ ಸರ್ಕಾರ ಅನ್ನೋದಿಲ್ಲ, ಬೇರೆ ಬೇರೆ ಪಕ್ಷಗಳನ್ನು ಜೊತೆಯಲ್ಲಿಟ್ಕೊಂಡು ಪಕ್ಷ ರಚನೆ ಮಾಡುವಂಥ ಪರಿಸ್ಥಿತಿ ಇದೆ. ಇವರದ್ದು ಷಡ್ಯಂತ್ರದ ದ್ವೇಷದ ರಾಜಕಾರಣ ಅಂತ ಅಜಯ್ ಸಿಂಗ್ ಹೇಳಿದ್ದಾರೆ.
ಇವಾಗ ಬಿಜೆಪಿಯವರು, ವಿಜಯೇಂದ್ರ ಅವರು ಎಲ್ಲರೂ ಹತಾಶ ಆಗಿದ್ದಾರೆ. ತಪ್ಪೇ ಮಾಡಿಲ್ಲ ಅಂದರೆ ರಾಜೀನಾಮೆ ಕೊಡೋ ಪ್ರಶ್ನೆನೇ ಬರಲ್ಲ. ನಾಳೆ ಕೋರ್ಟಲ್ಲಿ ಹಿಯರಿಂಗ್ ನಾಡಿದ್ದು 29ನೇ ತಾರೀಕು 2:30 ಇದೆ. ಎಲ್ಲರೂ ಆತರಿಂದ ಕಾಯ್ತಾ ಇದ್ದೀವಿ. ಮೊನ್ನೆ ನಮ್ಮ ಪರವಾಗಿ ಅಭಿಷೇಕ್ ಮನು ಸಿಂಘ್ವಿ ಅವರು ಬಂದಿದ್ದರು, ಕಪಿಲ್ ಸಿಬಲ್ ಅವರು, ಎಲ್ಲರೂ ವಾದ ಮಾಡ್ತಾರೆ. ಅದರಲ್ಲಿ ತಪ್ಪೇ ಆಗಿಲ್ಲ, ತಪ್ಪೇ ಆಗಿಲ್ಲ ಅಂತ ಸ್ಪಷ್ಟವಾಗಿ ಎಲ್ಲರೂ ಹೇಳಿದ ನಂತರನೂ ಕೂಡ ತಾವೇ ನೋಡಿದ್ರಿ, ನಮ್ಮದು ಜನ ಆಂದೋಲನ ಕಾರ್ಯಕ್ರಮ ಆಯಿತು, BJPಯವ್ರದ್ದು ಪಾದಯಾತ್ರೆ ಆಯಿತು, ಜನ ಎಷ್ಟಿದ್ರು? ಜನ ಆಂದೋಲನ ಕಾರ್ಯಕ್ರಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕಾರ್ಯಕ್ರಮದಲ್ಲಿ ಲಕ್ಷಾಂತರ ಜನ ಸೇರಿದ್ರು ಸ್ವಇಚ್ಛೆಯಿಂದ. ಅದೇ BJPಯವ್ರದ್ದು ಅದಕ್ಕಿಂತ ಒಂದು 20-30% ಜನನೂ ಇರಲಿಲ್ಲ. ಜನರು ಕೂಡ ಗೊತ್ತಾಗಿದೆ, ನಮ್ಮ ಮಾನ್ಯ ಮುಖ್ಯಮಂತ್ರಿಯವರು ಅವ್ರ ಮೇಲೆ ಒಂದು ಕಪ್ಪ ಚುಕ್ಕೇನೂ ಇಲ್ಲ. 40 ವರ್ಷದ ಒಂದು ರಾಜಕೀಯ ಜೀವನದಲ್ಲಿ ಹಿಂದೆ 2013ರಿಂದ 2018ವರೆಗೂ ಕೂಡ ಅವರು ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ, ವಿರೋಧ ಪಕ್ಷ ರೀತಿಯಿಂದ ಕೆಲಸ ಮಾಡಿದ್ದಾರೆ. ಈಗಲೂ ಕೂಡ ಅವರು ನಮ್ಮ ಮುಖ್ಯಮಂತ್ರಿಯಾಗಿ ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತಾ ಬಂದಿದ್ದಾರೆ, ಮುಂದೆನೂ ಮಾಡ್ತಾರೆ. BJP ಅವ್ರದ್ದು ಯಾವಾಗಲೂ ಬ್ಯಾಕ್ ಡೋರ್ ಎಂಟ್ರಿ, ಎಂದೂ ಕೂಡ ಕರ್ನಾಟಕ ರಾಜ್ಯದ ಜನತೆ ಅವರಿಗೆ ಆಶೀರ್ವಾದ ಮಾಡಿಲ್ಲ. ಹಿಂದೆಯೂ ಕೂಡ ನೋಡಿದ್ರಿ, 2008ರಲ್ಲಿ ಅವರು ಕೇವಲ 110 ಸೀಟ್ ಗೆದ್ದಿದ್ರು. ಅದರಲ್ಲಿ ಒಂದು 4-5 ಇಂಡಿಪೆಂಡೆಂಟ್ ಶಾಸಕರನ್ನು ತೊಗೊಂಡು ಸರ್ಕಾರ ಮಾಡಿದ್ರು. ಮೊನ್ನೆನೂ ಕೂಡ 104, 2018ರಲ್ಲೂ 104 ಶಾಸಕರಿದ್ದರು. ಮತ್ತೆ ಬ್ಯಾಕ್ ಡೋರ್ ಎಂಟ್ರಿ ನಮ್ಮ ಪಕ್ಷದ ಶಾಸಕರಿಗೆ 17 ಜನ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.